ಓ
ಇವತ್ತಂಕಲ್ ಕಂಪಸ್ ಬಂದೇ ಇಲ್ಲ,
ಬಂದಿಲ್ಲ ಕಂಪಾಸ್ ಬಂದಿತ್ತಂದ್ರ ದಾದಿ ಮನೆ ನಾವು ಫೋನ್ ಹಚ್ಚಿ ಹೇಳ್ತಿದ್ರ, ಬಂದಿಲ್ಲ ತಗ.
ನಾಳೆ ಬರ್ಬೋದು.
ಹ್ಞೂ
ಮಮ್ಮಿ, ದೀದಿ ಹೇಳಿದ್ಲ ಈ ಮುಂದಿನ ಶನಿವಾರ ಬರ್ತೈತಂತ,
ಅಕ್ಕಿ ಸುಳ್ಳು ಹೇಳ್ತಾಳೆ ಆಕೆಲ್ಲ.
ನಾಳೆ ಬರ್ತೈತೇನ ಮತ್ತೆ?
ಹ್ಞೂ
ಮಮ್ಮಿ, ಸಣ್ಣ ಅಕ್ಕ ಇದು ಮಾಡಿದ್ಲೆ ನನ್ನ ಅರ್ಬಿ ಟಾಪ್?
ಏನಾಯ್ತು ಅಂತ ಕೇಳಕ್ ಹೋಗಿದ್ವಿ, ಅವ್ರ ಇದ್ದಿತ್ತಿಲ್ಲ ಮನ್ಯಾಗ, ತಳಗ ಹೋಗಿದ್ರ ನಮ್ಮ ದಾದಿಮ್ಮನ ಕಡೆ.
ये सोल्ड सुंदर
ಹ್ಞೂ
ಅದಕ್ಕೆ ಬಂದೀವಿ ನಾವು ವಾಪಸ್.
ಹ್ಞೂ
ಬಂದು ಥಂಡಿ ಒಂದು ಹತ್ತೈತ, ಈಗ
ಹ್ಞೂ
मानो या अंदर
ಒಂದೆರಡು ಬಜ್ಜಿ ಮಾಡ್ಕೊಂಡು
ಹ್ಞೂ
मानो क्या ना ऑनलाइन
ತಿನ್ನೋಣ, ತಿಂದು ಚಾ ಕುಡಿಯೋಣಂತ.
ಹ್ಞೂ
ನೋಡಿಲ್ಲಿ ಉಳ್ಳಾಗಡ್ಡಿ ಬಜ್ಜಿ.
वो ये करना कि वो डिफरेंट चटनी करना कि वो
ಈಗ ನೋಡು, ಈಗ ಹಿಟ್ಟು ನಾನು ಸಂಡ್ಗೆ ಹಿಡ್ಕೊಂಡಿನಿ.
ಹ್ಞೂ
ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ.
ಹ್ಞೂ
ಆಮೇಲೆ ಇಲ್ಲಿ ಸಣ್ಣ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿನಿ.
ಹ್ಞೂ
ನೋಡ್ರಿ ಇಲ್ಲಿ ಫ್ರೆಂಡ್ಸ, ಟಾರ್ಚ್ ಅಂತೇಳಿ. ಹ್ಞೂ ನೋಡಿ, ಸಣ್ಣ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟೀನಿ. ಆಮೇಲೆ ಅಜ್ವಾನ, ಕರ್ಬೇವು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ.
ಕರ್ಬೇ ಚಟ್ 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 ಅಂತತ್ಯಾ?
ಹ್ಞೂ ಈಗೆಲ್ಲ ಕುಡಿದ್ರೊಳಗೆ ಹಾಕೋಣ. ಉಪ್ಪನ್ನ ಹಾಕಿನಿ ಈಗ ಅದ್ರೊಳಗೆ.
ಹ್ಞೂ
ಈಗ ಮತ್ತೊಂದು ಸ್ವಲ್ಪ ಏನು ಹಾಕೋಣಂದ್ರೆ ಸೋಡಾ ಪುಡಿ ಹಾಕೋಣ ಈಗ ಇದ್ರೊಳಗೊಂದು ಇಷ್ಟು ಸೋಡಾ ಪುಡಿ ಹಾಕಿ ಚಲೋತ್ನಂಗೆ ಕಲಿಸಿ
ಸೋಡಾ ಪುಡಿ.
सिल्वर एक ऑर्डर करता हूँ।
ಮಸ್ತ್ ಬಜ್ಜಿ ಮಾಡ್ಕೊಂಡು ಚಹಾ ಮಾಡ್ಕೊಂಡು ಕುಡಿ ಚಕ್ರಿ ಅನ್ನೋದು.
ತಿನ್ಬಿಟ್ರಂದ್ರೆ.
ಸ್ವಲ್ಪ ಜೀರಿಗೆ ಹಾಕಂತಡಿ, ಇನ್ನೂ ಟೇಸ್ಟ್ ಹಾಕೋ. ಹ್ಞೂ ಈಗ ಇದನ್ನು ಫಸ್ಟ್ ಕೈಲಿ ಕಲ್ಸಾನ ಈ ಥರ, ಅದಿಲ್ಲ.
ಹ್ಞೂ ಹ್ಞೂ ಮಮ್ಮಿ ಮಾಡತ್ಯಾ?
ಹ್ಞೂ ಹ್ಞೂ ತಡಿ, ಫಸ್ಟ್ ಕಲ್ಸಾಕತ್ತೆ. ನೀರು ಹಾಕಿರ್ತೇನೆ.
ಹ್ಞೂ
ಈ ಥರ ನೀರು ಹಾಕಿ ಸ್ವಲ್ಪ ಗಟ್ಟಿಯಾಗಿ ಕಲ್ಸ್ಕೊಂಬಿಡೋಣ.
ಹ್ಞೂ ಹ್ಞೂ
ಹ್ಞೂ
ಮಮ್ಮಿ, ನಾನು ನೀರು ಒಂದು ಸ್ವಲ್ಪ ಕುಡೀಲಿ.
ನೀರು ಕುಡಿತಿ?
ಹ್ಞೂ
ಕುಡಿ.
ಈಗೇನು ಇದಕ್ಕೆ ಇದು ಮಾಡ್ತೀನ?
ಏನು?
ಇದು ಹಂಗೆ ಹಾಕೋದಿಲ್ಲ ಏನಿದು?
ಇಲ್ಲ, ಕುಡಿ. ಎಣ್ಣೆ ಕಾದತ್ತನ ಒಂಚೂರು.
ಅದ ನಾನು ನೋಡಿದೆ, ಇನ್ನೂ ಎಣ್ಣೆನ ಕಾದಿದ್ದಿಲ್ಲ.
ಏನು ನೋಡಿದೆ? ನೀ ಹೆಂಗೆ ಕೈ ಇಟ್ಟು ನೋಡ್ದೆ ಅದ್ರಾಗ?
ಇಲ್ಲ, ಅದ್ರೊಳಗೆ ಇದು ಹಾಕಿದ್ ನಾನು.
ಹ್ಞೂ ಕರಿಬೇವು.
ಕರ್ಬಿ ಅಲ್ಲಪ್ಪಿ ಮಮ್ಮಿ, ಮತ್ತು ನಿನ್ನ ಕೈ ಸಿಡಿಬಾರ್ದು.
ಹ್ಞೂ ಹ್ಞೂ ಮತ್ತೇನು ಹಾಕಿದ್ವು?
ಇದು ಉಳ್ಳಾಗಡ್ಡಿ ಹಾಕಿದ್ ನಾನು, ಇನ್ನೂ ಇದಾಗಿಲ್ಲ ಅದು.
ಉಳ್ಳಾಗಡ್ಡಿ. ತಡಿ, ಇದು ಸ್ವಲ್ಪ ಎಣ್ಣೆ ಕಾದತ್ತೆ, ಇದಕ್ಕೊಂದು ಸ್ವಲ್ಪ ಹಾಕಿಡೋಣ ಹಿಟ್ಟಿಗೆ.
ಅಯ್ಯಯ್ಯ ಮಮ್ಮಿ, ನೀ ಏನು ಮಾಡತ್ತೀಯ ಮಮ್ಮಿ? ಅನ್ನ ತಗೊಂಡು ಇದು ಮಾಡತ್ತೀಯಲ್ಲ ನೀ.
ಮತ್ತೇನು ಮಾಡ್ತೀವಿ ಬಿಡ, ಚಲೋ ಆಕ್ಕವು.
ಪಪ್ಪ, ಮಮ್ಮಿ ನೋಡಿಲ್ಲ, ಅದ್ರೊಳಗೆ ಎಣ್ಣೆ ಹಾಕ್ಯಾಳ ಮತ್ತೆ ಬಜ್ಜಿ ಮಾಡತ್ತಲ್ಲ
ಏನಿದೆ?
ಇದು ಸ್ವಲ್ಪ ಹಿಟ್ಟೈತಿ, ಥಂಡಿ ಹತ್ತೈತ್ರಿಪ್ಪ.
ಅಂತೇನ?
ಹೊರಗೆ ಹೋಗಿ ಬರೋದ್ರ ಥಂಡಿ ಹತ್ತೆ. ಅದು ಸ್ವಲ್ಪ ಬಜ್ಜಿ ಮಾಡಾಕತ್ತೇನೆ. ಮತ್ತೇನು ಮಾಡ್ತೀರಿ, ಹೊರಗೆ ಹೋಗೋ ಮಟ್ಟ ಥಂಡಿ ಬಿಡಂಗಿಲ್ಲ.
ಹಾ ಬಂದ್ಯಾ.
ತಮ್ಮನ ಎಣ್ಣೆ ಅಂತ ಮಸ್ತ್ ಕಾದೈತೆ.
ಹ್ಞೂ ಹ್ಞೂ
ಈಗ ಹಾಕ್ತೇನೆ ನೋಡಿ ನಾ ಬಜ್ಜಿ.
ಹ್ಞೂ ಹಾಕ್ಬಿಡು, ಹಗುರ್ಕ ಬಿಡ. ಎಣ್ಣೆ ಕಾಯ್ದೈತೇನ?
ಹಗರ್ ಬಿಡಕತ್ತೆ, ಮಸ್ತ್ ಕಾದೈತೆ ಎಣ್ಣೆ.
ಮಮ್ಮಿ ಚಟ್ ಚಟ್ಟನ ಆತತ್ ನೋಡೋದು.
ಹ್ಞೂ
ಪೂರ ಹಾಕ್ಬಿಡ್ತೇನ ಮಮ್ಮಿ?
ಸ್ವಲ್ಪ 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 ಸ್ವಲ್ಪ.
ಒಮ್ಮೆಕ ಹ್ಞೂ ಹಾಕಾಕ ಆದೇನು ಮಮ್ಮಿ? ಮಮ್ಮಿ, ನಾ ಈಗ ನೋಡಿದ್ಯಾ, ಜಸ್ಟ್ ಈಗ ನೋಡಿದ್ಯಾ, ಕಂಪಾಸ್ ಆರ್ಡರ್ ಮಾಡಿದ್ವಲ್ಲ, ಮೀಶೋದಾಗ ಬಂದಿತ್ತದ.
ಹ್ಞೂ ಬಂದತ್ತ?
ಹ್ಞೂ.
ಎಲ್ಲಿ ವಾಪಸ್ ತಗೊಂಡ್ ಹೋದ್ರ ತಗೋ ಅವ್ರು.
ನೀವು ಹಂಗಂದ್ಯಾಡ ಮಮ್ಮಿ, ನಾ ಆರ್ಡ್ರ್ ಮಾಡೇನಿ.
ಇಲ್ಲ ಬಿಡ, ಹಂಗ ಮತ್ತೆ ಅವ್ರು ಕೊಡ್ತಿರ್ತಾರ, ಮತ್ತೆ ತಗೋ ನೋಡಿ ತಗೋರ್ಲಿ ಅವರು ಅಂತ ಹೇಳಿ.
ಅಲ್ಲಿ ಮಮ್ಮಿ, ಅವ್ರು ಇದು ಮಾಡ್ತಾರೇನ ನೋಡಿ, ಆ ಇದು ಮೀಶೋದೊಳಗ ಇದು ನೋಡಿ ಇದು ಮಾಡ್ತಾರೇನು ಮಮ್ಮಿ ಅವರು?
ಸ್ವಲ್ಪ ಮಳೆ ಐತಲ್ಲ ನೋಡಿ ಇದು ಮಾಡ್ತಾರ.
कोई जल्दी पहले
ಸೇಮ್ ಟು.
ಮತ್ತು ಈಗ ನೋಡು, ಮಳೆ ಹತ್ತಿದಕ್ಕೆ ನಿಮ್ಮ ಶಾಲೆ ಸುಟ್ಟಿ ಕೊಟ್ಟಾರಿಲ್ಲ ಈಗ, ಮತ್ತು ಹಂಗೆ ಮಳೆ ಹತ್ತೈತಲ್ಲ, ಅವರು ಬರ್ಬೋದು
ಹ್ಞೂ ಹ್ಞೂ
ये मेरा बीवी को पहले आ जा।
ಒಂದಿನ ಹೆಚ್ಚು ಕಡಿಮೆ ಬರ್ತಾರ, ಬಂದು ಕೊಡ್ತಾರೆ ನಿನಗೆ.
ಹ್ಞೂ ನಾನು ಇವತ್ತು ಮಾಡಿದ್ದೆ, ಬರ್ತೈತೆ ಬರ್ತೈತೆ ಅಂದು ಬಂದೇ ಇಲ್ಲ.
ಮತ್ತು ಮಳೆ ಹತ್ತಿ ಪಾಪ ಹೆಂಗೆ ಬರ್ಬೇಕು ಅವರು?
ಅಲ್ಲಿ ಮಮ್ಮಿ, ಮಲ್ಲಿ ನಿಂತಿತ್ತು ಅವಾಗಾರ ಬರ್ಬೇಕಾಗಿತ್ತಿಲ್ಲ.
ನೀನು ಶಾಣ್ಯಾಕವ ನೀನು.
ಮಮ್ಮಿ, ನಾಳೆ ಬರ್ತೈತೆ ಮಮ್ಮಿ?
ಹ್ಞೂ, ನಾಳೆ ಬರ್ಬೋದು ತಗೋ.
ನಾ ದೇವ್ರ ಕಡೆ ಬೇಡ್ಕೊಂಡೀನಿ.
ಹ್ಞೂ
ಮಮ್ಮಿ, ಆದೆ ನೀವು?
ಹ್ಞೂ ನೋಡು, ಮಸ್ತ್ ಆಗ್ಯಾವಲ್ಲ.
ಮಮ್ಮಿ, ನಾ ಒಂದು ತಿಂತೇನೆ.
ತಡಿ ತಡಿ, ತಣ್ಣಗಾಗಲಿ, ಮತ್ತೆ ಬಾಯಿಗೆ ಸುಟ್ಕೊಂಡಿ.
ಹೇಳ ಹೇಳ.
ತೆಗಿತೀನಿ ಫಸ್ಟ್ ನಾನು.
ಹ್ಞೂ, ತೆಗಿ ತೆಗಿ.
ತಮನ್ನ ರೀ, ನಾ ಬಜ್ಜಿ ಎದಕ್ಕೆ ಮಾಡಿದ್ದೆ?
ಹ್ಞೂ ಎದಕ್ಕೆ ಮಾಡಿದ್ವಿ ತಿನ್ನಕ್ಕೆ?
ಈಗ ಏಳು ಗಂಟೆ ಆಗೈತಿ, ಒಂದೆರಡು ತಿಂದು ಚಹಾ ಕುಡಿದ್ರಾತಂತೇಳಿ ನಾನು ಬಜ್ಜಿ ಮಾಡಿದ್ರೆ ಏನು ನೀವು ಹೇಳ್ದ ಕೇಳ್ದೆ ಇಬ್ರು ಅನ್ನ ಹಾಕ್ಯಂಬಂದು ಅದ್ರ ಉಣ್ಣಾಕತ್ತೀರಲ್ರಿ ನೀವು.
ಬಜ್ಜಿ ಮಸ್ತಾಗ್ಯಾವ ಇವು.
ಚಲೋ ಹೌದಿಲ್ರಿ? ಆತವ್ರ ತಂಡಿ ಐತಿ, ಬಿಸಿ ಬಿಸಿ ಅನ್ನ ಐತಿ, ಬಿಸಿ ಬಿಸಿ ಸಾರು, ಬಿಸಿ ಬಿಸಿ ಬಜ್ಜಿ, ಹಂಗೆ ತಿಂದೇನು ಚಹಾ ಕುಡಿಯೋದು ಅಂದಾಗ ಹಚ್ಕೊಂಡು ಉಂಡ್ರೆ ಹೊಟ್ಟೆ ತುಂಬತೈತಿ ಹೌದಿಲ್ಲ? ಈಗ ಥಂಡಿ ಒಳಗೆ ಹೆಂಗೆ ಬಗಸ್ತೈತಪ್ಪ ಜೀವ ಅಂತ ಹೇಳಿದ್ರೆ ಎಲ್ಲ ಸುಡೋ ಸುಡೋದು ಬಗಸ್ತೈತಿ. ಅದು ತಣ್ಣಗಾಗಿದ್ರೆ ಹೊಳೆ ಮತ್ತೆ ಬಿಸಿ ಮಾಡ್ಕೊಂಡು ಊಟ ಮಾಡಂಗೆ ಅನ್ನಂಗೆ ಆಗತೈತಿ.
ಇಂಥ ಬಜ್ಜಿ ಹಾಕ್ಬೇಕು, ಗಿರ್ಮಿಟ್ ಹಾಕ್ಬೇಕು, ಮಸ್ತ್ ಮಜಾ ಬರ್ತದೆ ಬಿಡೆ.
ಹಾಂ, ಮಸ್ತ್ ಆಗತ್ತೆ ಹೌದಿಲ್ಲ ರೀ?
ಹ್ಞೂ
ಹಂಗಂದ್ರೆ ಹಾಂ
ತರಬೇಕಾಗಿತ್ತು ನೋಡಿ ಮಮ್ಮಿ, ತರಿಸ್ಬೇಕಾಗಿತ್ತು, ಗಿರ್ಮಿಟ್ ಮಾಡಕ್ ಬರ್ತೈತಿ.
ನಾ ಮತ್ತೆ ಯಾವಾಗಾರ ಮಾಡೋಣ ಅಂತಾಗ. ಈಗ ಅಂದಾಗ ಉಣ್ಣ ಆಯ್ತು ಊಟ ಮಾಡ್ರಿ. ಚಲೋ ಆಗ್ಯಾವ ಅಲ್ರಿ, ಟೇಸ್ಟ್ ಆಗ್ಯಾವ.
ಮಸ್ತ್.
ಹ್ಞೂ ಚಲೋ ಆಗತ್ತಮ್ಮನ.
ಮಸ್ತ್.
ಆದ್ರೆ ಮೆಣ್ಸಿನ್ಕಾಯಿ ಅದ ನೋಡಿ, ಕಡ್ದು ಗಿಡ್ದೆ ಹುಷಾರು ನೋಡ್ಕೊಂಡ್ ತಿನ್ನ. ಸನಿಯಾ, ಆತ ನಿಂದು ಕೆಲಸ?
ಇಲ್ಲ ಏನು.
ಬಾ ಮತ್ತು ನೀನು ಊಟ ಮಾಡಿ, ನೀ ಯಾರ ಯಾಕೆ ಕೂತ್ಕೊಂಡಿ? ಹಾಂ, ಬಜಿ ಆರ್ತವು.
ಇದು ಆ್ಯಪ್ ಇನ್ಸ್ಟಾಲ್ ಆಗಲಿ.
ಹ್ಞೂ ಆತು ನೋಡ್ರಪ್ಪ. ನಾನು ಈಗ ಟೈಮ್ ಏಳು ಗಂಟೆಗೆ ಐತ್ರಿ, ಈಗ ಊಟ ಮಾಡಾಕತ್ಬಿಟ್ರಿ. ಯಾಕಂದ್ರೆ ಅನ್ನನೂ ಮಾಡಿದೆ ಎಲ್ಲ ಆತಲ್ರಿ. ಮತ್ತು ಮಧ್ಯಾಹ್ನನೂ ಉಂಡಿದ್ದಿಲ್ಲ ರೀ ನಾವು, ಹಂಗಾಗಿ ಹೊಟ್ಟೆ ಹಸ್ದು ಬಿಟ್ಟತ್ರಿ. ಹಂಗೆ ಹಂಗಾಗಿ ನಾನು ಬಜ್ಜಿ ತಿಂದು ಒಂದಿಷ್ಟು ಚಹಾ ಕುಡಿದ್ರತ್ತಂತೆ ಬಜ್ಜಿ ಮಾಡಾತಿದ್ದೆ. ಆದರೆ ಏನಾತ್ರಿ, ಅನ್ನಾಗಿತ್ತಲ್ಲ ಅಂದ ಹಚ್ಕೊಂಡು ನೋಡ್ರಿ ಟೇಸ್ಟ್ ಆಕಾವ ಅಂತೇಳಿ ನೋಡಿರಿ ಉಣ್ಣಾಕತ್ತಿದ್ದೀರಿ ನಾನು.
The next day.
Good morning mummy.
Very good morning Tamanna.
ಏನ್ ಮಾಡತ್ತಿ ಈಗ ನೀ?
ಚಹಾ ಕುಡಿಯಾಕತ್ತೀನಿ ನೋಡು ನಾನು.
ಮತ್ ದೀದಿ, ಈಗ ಏನ ಪುರಿ ಮಾಡ್ತೀನ?
ಪುರಿ ಮಾಡ್ತೇನೆ ತಿನ್ನುವಂತಿ. ಈಗ ಅಲ್ಲಿ ಮಟ ಬಂದು ತಿನ್ ಬನ್ನು ಚಾ.
ಹ್ಮ್ ಹ್ಮ್
ಹ್ಞೂ
ಆಡಿಯೋನು ಅದೇ. ಹ್ಞೂ
ಪಟ್ ಪಟ್ ಬಡಾತಿಯಲ್ಲ ಮಮ್ಮಿ.
ಕಾಯಿ ಹೊಡ್ದು ಬಿಡ ಇವ ಚಟ್ನಿ ಮಾಡಾಕ.
ಕುಡಿಲ ಮಮ್ಮಿ ನಾ ಇನ್ನು.
ತಡಿ.
ಮಮ್ಮಿ, ಇವತ್ತು ನಂದು ಕಂಪಸ್ ಬರ್ತೈತಿಲ್ಲ?
ಹಾಂ, ನೀ ದಿನ ಹಂಗ ಅನ್ನ ಅದು ದಿನ ನೀನು ಬರ್ತದ ಬರ್ತದ ಅಂದು ನಿನ್ನೆ ಬರಲಿಲ್ಲ. ಇವತ್ತು ನೋಡೋಣ, ಬರ್ಬೋದು ಇವತ್ತು, ಹೌದಿಲ್ಲ?
ಇವತ್ತು ಬಲ್ಲೇಬೇಕು.
ಹ್ಞೂ
ಎದಕ್ಕಂದ್ರೆ ನಾ ಶಾಲಿನ ಐತೆ, ನಾ ತಗೊಂಡೋಗಿ ಎಲ್ಲರಿಗೂ ಲಪಳ ಒಳಗೆ ಬಂದ್ಬಿಡ್ತೀನಿ.
ಹ್ಞೂ
ನೋ, ನಾನು ಕಂಪಸ್ ತಮ್ಮಂದಿನಿ. ನನ್ನ ಜೋಡಿ ಇದು ಬಂದೈತಿ, ಸಣ್ಣ ಸಣ್ಣ ಬುಕ್.
ಹ್ಞೂ
ಮಮ್ಮಿ, ಅದ್ರೊಳಗೆ ಸಣ್ಣ ಸಣ್ಣ ಬುಕ್ ಬರ್ತಾವ.
ಹೌದು.
ಚೊಟ್ಟ ಮೊಟ್ಟ ಚೊಟ್ಟ ಮೋಟ ಜಾನ್ ಕ್ಯಾಮ್ ಕೊಯ್ ನಾ ಸಮಜಾನಾ ರೇ ಡಬ್ಲ್ಯೂ ಬಿ ಡಮ್ ಡಮ್.
ಹ್ಞೂ
ಹ್ಞೂ
ಮಮ್ಮಿ, ಇದ್ರೊಳಗೆ ಹಾಕಬೇಕಾಗಿತ್ತಿಲ್ಲ.
ಹಾಂ, ತಡಿ, ಹೆಚ್ಚಿ ಹಾಕ್ಬೇಕು, ಹೆಚ್ಚಿ ತೊಳೆದು ಹಾಕ್ಬೇಕನ್ನ. ಇವತ್ತು ನಾಷ್ಟಾಕ ಪೂರಿ ಮಾಡಕತ್ತೀನಿ ನಾನು.
ಹಾ ಹಾ ಆ ಡುಮ್ ಡುಮ್ ಪುರಿ, ಡುಮ್ ಡುಮ್ ಪುರಿ ಮಸ್ತ್ ಬರ್ ನಿಂದು ಮಮ್ಮಿ.
ಪೂರಿ ಪೂರಿ. ಹ್ಞೂ ಏನು ಮಸ್ತ್.
ಅದು ತಗೊಂಡ ಟಕ್ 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 ಹೊಡಾತಿ. ಅದು ಪಾಪ ಇದು ಮಾಡತ್ತಿತ್ತು ನಿನಗ. ಹೊಡಿಬ್ಯಾಡ್ರ ನಿನಗ, ಹೊಡಿಬ್ಯಾಡ, ಎದಕ್ ಕೊಡಾತಿರೋ ಅಂತಂದ.
ಓ,
ಇದೇನ್ ಮಿಕ್ಸಿ ಮಾಡಾಕತ್ತಿ ಈಗ?
ಚಟ್ನಿ.
ಪಲ್ಯ ಮಾಡಿ ಚಟ್ನಿ ಮಾಡಿ ಆಮೇಲೆ ಪುರಿ ಮಾಡ್ತಿ?
ಮಮ್ಮಿ, ಏನಿದು?
ಏನು ಪೂರಿ ಅದು?
ಡುಮುಕ್ ಡುಮುಕ್ ಪುರಿ.
ಮತ್ತು ನೀನಾಗ ಹೇಳಿದಲ್ಲ ಡುಮುಕ್ ಡುಮುಕ್ ಪೂರಿ ಮಾಡಿಕೊಡು ಮಮ್ಮಿ ಅಂತೇಳಿ, ಅದಕ್ಕೆ ನೋಡಿಲ್ಲಿ ಎಷ್ಟು ಮಸ್ತ್ ಬಂದಾವ ಡುಮುಕ್ ಡುಮುಕ್ ಪೂರಿ. ಚಲೋ ಆಗ್ಯಾವಿಲ್ಲ?
ಮಸ್ತಾಗ.
ನೀನು ಹಂಗೆ ತಿಂದು ನೀನು ಡುಮುಕ್ ಡುಮುಕ್ ಆಗ್ಬಿಡು. ರೀ ಹೆಂಗ ಪೂರಿ ಚಟ್ನಿ ಮತ್ತು ಪಲ್ಯ ಚಲೋ ಆಗೈತೆ ರೀ?
ಹ್ಞೂ ಮಸ್ತ್ ಐತಿ.
ಹೆಂಗೈತಮ್ಮನ ಡುಮುಕ್ ಡುಮುಕ್ ಪೂರಿ?
ಡುಮುಕ್ ಡುಮುಕ್ ಪುರಿ.
ಹಾಂ, ಚಲೋ ಇಲ್ಲ? ನಮ್ಮ ಸಾನಿಯಾ ಇಲ್ಲಿ ತಾಟ್ ಹಚ್ಚಿ ಅಲ್ಲಿ ಇದನ್ನು ಮಾಡಾಕತ್ತಾಳ್ರಿ. ಹ್ಞೂ ಹ್ಞೂ ಚ ಬಾ ಸಾನಿಯಾ, ನಾಷ್ಟ ಮಾಡಿ ಫಸ್ಟ್ ಆರ್ತಾವು. ನೋಡಿರಿ ಫ್ರೆಂಡ್ಸ, ನಾವು ಈ ಥರ ಮನೆಯೊಳಗೆ, ಯಾಕಂದ್ರೆ ಈ ದಿನ ಅಂತ ನನಗೆ ಮಾಡೋಕ್ಕಾಗಂಗಿಲ್ಲ. ಯಾಕೆ ಮಕ್ಳು ಜಲ್ದಿನ ಶಾಲೆಗೆ ಹೋಗ್ಬಿಡ್ತಾರೆ, ಅವ್ರಿಗೆ ಶಾಲೆಗೆ ಕಳಿಸಿ ನನಗಂತ್ರ ತಿನ್ನಂಗೆ ಆಗೋದಿಲ್ಲ ರೀ. ಹಾಗಾಗಿ ಈಗ ಇವತ್ತು ಸಂಡೇ ಐತ್ರಿ, ಹೆಂಗಿದ್ರೆ ಮಾಡಿಕೊಟ್ರೆ ಅವರು ತಿಂತಾರೆ, ನಾವು ತಿಂತೀವಿ, ಎಲ್ಲರೂ ಖುಷಿಯಾಗಿ ತಿನ್ಬೋದು ಮನ್ಯಾಗ ಅಂತಂದು ಹೇಳಿ ಮಾಡಿದೆ ರೀ ನಾನು. ಈಗಂತ್ರ ನೋಡ್ರಿ, ನಾನು ಇವ್ರಿಗೂ ಮತ್ತು ಮಕ್ಕಳಿಗೆಲ್ಲ ಪೂರಿ ಮಾಡಿ ಅವ್ರಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಟು ಬಂದೆ ರೀ. ಅವರು ನಾಷ್ಟ ತಿನ್ನತ್ತಾರ, ನಾನು ಹೋಗಿ ನಾಷ್ಟ ಮಾಡ್ತೇನೆ ರೀ. ಅಂದ್ರೆ ಫಸ್ಟ್ ಏನಪ್ಪ ಅಂದ್ರೆ ನಳ ಒಂದು ಬಂದಿತ್ತಲ್ಲ ರೀ, ಎಲ್ಲ ನೀರು ತುಂಬಿದೆ ರೀ ನಾನು. ಮತ್ತು ಹಾಸಿಗೆ ಒಗದು ಹಾಕಿದೆ ರೀ, ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿದೆ ರೀ. ಇವತ್ತು ಸಂಡೇ ಅಲ್ರಿ, ಹಂಗಾಗಿ ವಾರಕ್ಕೊಂದ್ಸರ ಮನೆಯೆಲ್ಲ ಕ್ಲೀನ್ ಮಾಡ್ಕೊತ ಇದ್ದೀವಿ ಅಂದ್ರೆ ನಮ್ಗೆ ಚಲೋ ರೀ ಅದು. ಹಂಗಾಗಿ ಎಲ್ಲ ಮನೆ ಕ್ಲೀನ್ ಮಾಡಿದೆ ರೀ, ನೀರು ತುಂಬಿದೆ ರೀ. ಈಗ ಈಗೇನೋ ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಅಡುಗೆ ಮಾಡ್ತೀನಿ, ಸಾರು ಐತ್ರಿ, ಒಂದು ಸ್ವಲ್ಪ ಅನ್ನ ಮಾಡಿಬಿಡ್ತೀನಿ ರೀ. ಅಷ್ಟರಲ್ಲಿ ಮತ್ತು ರಾತ್ರಿಗೆ ಏನಾದ್ರು ಸ್ವಲ್ಪ ಬಿಸಿ ಅದ ಮತ್ತು ಬೇರೆ ಏನಾದ್ರು ಮಾಡಕ್ಕೆ ಬರ್ತೈತೆ ರೀ.
ಮತ್ತು ಪೂರಿ ಅಂತೂ ಎಷ್ಟು ಮಸ್ತಾಗಿದ್ದಪ್ಪ ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಗಿದ್ದು ರೀ ಪೂರಿ. ಆಲ್ಮೋಸ್ಟ್ ಪೂರಿ ಎಲ್ಲರೂ ಚಲೋನ ಮಾಡ್ತಾರೆ, ಆದರೆ ಈ ಪೂರಿ ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗಿದ್ದು ರೀ. ಆಮೇಲೆ ಅದೇನು ಪಲ್ಯ ಮಾಡಿದ್ನಲ್ರಿ ಉಳ್ಳಾಗಡ್ಡಿ ಪಲ್ಯ ಅಂತ ಸಿಕ್ಕಾಪಟ್ಟೆ ಇಷ್ಟ ಆಗೈತೆ ನೋಡ್ರಿಪ್ಪ ನಮಗಂಕರ್. ಎಲ್ಲರೂ ಹಂಗೆ ಅಂದ್ರು ನೋಡ್ರಿ, ಇದು ಭಾಳ ಚಲೋ ಆಗೈತೆ ನೋಡಿ ಪಲ್ಯ ಅದ ಅಂಥೇಳಿ. ಆ ಆ ಥರ ಪಲ್ಯ ಮತ್ತು ಪೂರಿಗೆ ಏನು ಹಾಕಿ ನಾದಿದ್ದೆ ನಾನು, ಪೂರಿ ಆಗ ಅಷ್ಟು ಚಲೋ ಆಗಕ್ಕೆ ಕಾರಣ ಏನಪ್ಪ ಅಂತ ನೀವು ಎಲ್ಲ ನೋಡ್ಬೇಕಂತಂದು ಹೇಳಿದ್ರೆ ನಮ್ಮ ಸಾನಿಯಾ ನಮ್ಮ ವ್ಲಾಗ್ ಒಳಗೆ ಬರ್ತೈತ್ರಿ ಅದು ಹಾಕಿದ್ರೊಳಗೆ ನಾನು ರೆಸಿಪಿ ಮಾಡಿದೆ. ಯಾಕಂದ್ರೆ ಈಗ ಆಕಿನ ವ್ಲಾಗ್ ಮಾಡೋಕೆ ಆಗೋಲ್ತರಿ. ಯಾಕಂದ್ರೆ ಬೆಳಗ್ಗೆ ಎದ್ದು ಪಾಪ ಕಂಪ್ಯೂಟರ್ ಕ್ಲಾಸಿಗೆ ಹೋಗ್ತೈತ್ರಿ, ಅಲ್ಲಿಂತ್ರ ಮತ್ತು ಸ್ಕೂಲ್ಗೆ ಹೋಗ್ತಾಳ್ರಿ, ಅಲ್ಲಿಂತ್ರ ಮತ್ತು ಬರೋ ಮಟ ಅಂದ್ರೆ ಹೋಮ್ವರ್ಕ್ ಅದು ಇದೆಲ್ಲ ಇರ್ತೈತೆ ಆಕೆಗೆ. ಬ್ಲಾಗ್ ಕಂಟಿನ್ಯೂ ಮಾಡೋಕನ ಆಗೋಲ್ತ್ರಿ. ಹಂಗಾಗಿ ಆಕೆ ಬ್ಲಾಗ್ ಹಾಕೋದ ಬಿಟ್ಬಿಟ್ಟಾಳ್ರಿ ಈಗ ಒಂದು ನಾಲ್ಕೈದು ದಿನ ಆಯ್ತು. ಹಾಗಾಗಿ ನಾ ಏನು ಮಾಡ್ಬೇಕಂತ ಮಾಡೀನಪ್ಪ ಅಂತ ಹೇಳಿದ್ರೆ, ಮತ್ತು ನಮ್ಮ ಸಾನಿಯನ್ ಚಾನಲ್ ಒಳಗೆ ಏನಾದರೂ ನನಗೆ ಗೊತ್ತಿದ್ದದ್ದು ಅದನ್ನು ರೆಸಿಪಿ ಮಾಡಿ ಹಾಕಿದ್ನಂದ್ರೆ ಯಾರಿಗೆ ಗೊತ್ತಿರಂಗಿಲ್ಲ. ಸೊ ನೋಡಿ ಕ ನೋಡಿ ಮಾಡ್ತಾರೆ, ಟ್ರೈ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲರೂ ನನಗೆ ಫೋನ್ ಹಚ್ಚಿ ಹೇಳ್ತಾರೆ, ನೀವು ಮಾಡೋ ರೆಸಿಪಿ ಭಾಳ ಚಲೋ ಇರ್ತಾವೆ ರೀ, ನಾವು ಟ್ರೈ ಮಾಡ್ತೀವಿ ರೀ, ಸಿಕ್ಕಾಪಟ್ಟೆ ಚಲೋ ಆಗಿರ್ತಾವೆ ಅಂತೇಳಿ. Thank you so much ರೀ ನಿಮ್ಮ ಎಲ್ಲರಿಗೂ. ಅದಕ್ಕೆ ನಾನು ಸಾನಿಯನ್ ಚಾನಲ್ ಒಳಗೆ ರೆಸಿಪಿ ಮಾಡಿ ಹಾಕ್ಬೇಕಂತ ಅನ್ಕೊಂಡೀನಿ ರೀ. ಸೊ ನೋಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಗಳ ಸಪೋರ್ಟು ನಮ್ಗೆ ಭಾಳ ಮುಖ್ಯ ರೀ. ಆಲ್ರೆಡಿ ಎಲ್ಲರೂ ನೀವು ಸಪೋರ್ಟ್ ಮಾಡಾಕತ್ತೀರಿ, ನಮಗೆ ಭಾಳ ಅಂದ್ರೆ ಭಾಳ ಖುಷಿ ರೀ. ನಿಮ್ಮ ಸಿವ ಸಪೋರ್ಟ್ ಇಲ್ದೆ ನಮ್ಮ ಇಷ್ಟು ಮುಂದುವರ್ಯಾಕ ಸಾಧ್ಯನೇ ಇಲ್ಲ ರೀ. ನೀವು ಸಪೋರ್ಟ್ ಮಾಡ್ತೀರಂತ ನಾವು ಮುಂದುವರಿಯತ್ತೀವಿ ರೀ. ಇನ್ನೂ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂಥೇಳಿ ನಾನು ಕೇಳ್ಕೊತೀನಿ ರೀ ಫ್ರೆಂಡ್ಸ. ಬರ್ರಿ ಇವಾಗ ಮತ್ತೆ ಮುಂದಿನ ಕೆಲಸನ ಸ್ಟಾರ್ಟ್ ಮಾಡೋಣ ರೀ. ಇವತ್ತು ಸಂಡೇ ರೀ, ಇವತ್ತು ಸಂಡೇ ಸೂಟಿ ಇರ್ತೈತೆ ರೀ ಸಾನಿ ಅಂದ ಕಂಪ್ಯೂಟರ್ ಕ್ಲಾಸ್. ಹಾಗಾಗಿ ನೋಡ್ರಿ ಆಕೆ ಮನ್ಯಾಗನ ಏನೋ ಮಾಡಾಕತ್ತಾಳ್ರಿ ಒಟ್ಟಾಕೆ. ಸಾನಿಯಾ, ನಿನಗೆ ಬರತತ್ತ ಅದು ಸ್ವಲ್ಪ ಸ್ವಲ್ಪ
ಸ್ವಲ್ಪ ಸ್ವಲ್ಪ ಎಲ್ಲ ಬರಂಗಿಲ್ಲ.
ಎಲ್ಲ ಬರಕತ್ತತೆ? ಹ್ಞೂ ನೋಡ್ರಿ, ಮನ್ಯಾಗ ತೊಗೊಂಬಂದು ಇಟ್ಟಿದ್ಕೆ ಸಾರ್ಥಕ ಆತ್ರಿ, ಹೌದಿಲ್ರಿ? ಅಲ್ಲಿ ಹೋಗಿ ಕಲ್ತು ಕಲ್ತು ಬಂದು ಇಲ್ಲಿ ಕಲಿಯೋದಕ್ಕನ ಭಾಳ ಡಿಫ್ರೆಂಟ್ ಐತ್ರಿ.
ಹ್ಞೂ.
ಒಂದು ಮಗಳು ಕೆಲಸ ಮಾಡೋದ್ರಾಗ ಬಿಜಿ ಇದ್ಲಂದ್ರೆ ಮತ್ತೊಂದು ಮಗಳು ನೋಡ್ರಿ ಇಲ್ಲಿ ಈಕೆ ಆಕೆಕಿನ್ನ ಇಂಪಾರ್ಟೆಂಟ್ ಕೆಲಸದೊಳಗೆ ಬಿಜಿ ಅದಾಳ್ರಿ. ಇಲ್ಲಿ ಕಳುವಿಲಿ ಬಂದು ಅವ್ರ ಪಪ್ಪ ಬೈತಾರಂತೇಳಿ ಅಡುಗೆ ಮನೆ ತೊಗೊಂಬಂದು ಫೋನ್ ನೋಡಕತ್ತ ನೋಡ್ರಿ ಈಕೆ, ಹೌದಿಲ್ಲ? ಅಯ್ಯ ಅಯ್ಯ ಅಯ್ಯ.
ಮಮ್ಮಿ, ಯಾರು ಬ್ಲಾಗ್ ಮಾಡತ್ತೀನಿ ಹೇಳು ನಾನು?
ಹಾಂ, ನಮ್ದು ನೋಡಕತ್ತೇನು ನೀನು?
ನಮ್ದು. ದ.
ಹ್ಞೂ. ಇಲ್ಲಿ ನೋಡ್ರಿ, ನಮ್ಮ ಮನೆ ಕಡೆ ಒಂದು ಪೇರು ಹಣ್ಣಿನ ಗಿಡ ಐತ್ರಿ. ಇವು ಎಂಥ ಪೇರು ಹಣ್ಣಪ್ಪ ಅಂತ ಹೇಳಿದ್ರ ಇವು ದೊಡ್ಡ ಆಗಂಗಿಲ್ಲ ರೀ, ಇಟ್ಟಿಟ ಇರ್ತಾವ್ರಿ. ಆದ್ರೆ ಅಲ್ಲೇ ಹಣ್ಣು ಆಗ್ಬಿಡ್ತಾವ್ರಿ. ಹಣ್ಣು ಆದ ತಕ್ಷಣ ತಿನ್ನಕ್ಕೆ ಹೋದ್ರೆ ಸಕ್ಕರೆ ತಿಂದಂಗೆ ನೋಡ್ರಿ. ಇದ್ರೊಳಗೆ ಬೀಜನೇ ಇರಂಗಿಲ್ಲ ರೀ ಒಂದು. ಈ ಎಂಥ ಪೇರು ಹಣ್ಣಿನ ಗಿಡನೇ ಗೊತ್ತಿಲ್ಲರಿಪ್ಪ, ಆದ್ರೆ ಸೇಮ ಸಕ್ಕರೆ ತಿನ್ನೋ ಆಕತ್ ಬಿಡ್ರಿ, ಅಷ್ಟು ಚಲೋ ಆಕಾವ ನೋಡ್ರಿ. ನೋಡ್ರಿ ಎಷ್ಟಕ್ಕೊಂದು ಬಿಟ್ಟವ್ರಿ ಗಿಡ ತುಂಬ ಬಿಟ್ಟವ್ರಿ ಹಣ್ಣು ಅಂಕರ. ಅದ ಏ ಒಂದೊಂದು ಎಲಿಗೆ ಒಂದೊಂದು ಹಣ್ಣು ಬಿಟ್ಟವ್ ನೋಡ್ರಿ ಫುಲ್.
ನೋಡ್ರಿಪ್ಪ, ನಮಗಂತೂ ಭಾಳ ಖುಷಿ ಆಕತ್ತೈತಿ. ಯಾಕಂತ ಹೇಳಿದ್ರೆ ನಮ್ಮ ಸಾನಿಯಾ ಇಷ್ಟು ಲಗು ಕಂಪ್ಯೂಟ್ರ್ ಕಲಿತಾಳೆ ಅಂಥೇಳಿ ನಾನು ಅನ್ಕೊಂಡಿದ್ದನೇ ಇಲ್ರಿ. ಏನೋ ತೊಗೊಂಬರಂಗೆ ತೊಗೊಂಬಂದಿರಿ ಕಂಪ್ಯೂಟ್ರ್, ಆದ್ರೆ ನನಗೆ ಒಳಗೆ ಒಂಥರ ಚಿಂತೆ ಆಕತ್ತಿತ್ತು. ಏನಪ್ಪ ನಾವು ಇಷ್ಟು ಲಗು ತರಬಾರ್ದಾಗಿತ್ತೇನೋ ಕಂಪ್ಯೂಟ್ರ್, ಆಕೆ ಈಗ ಹೋಗಾಕತ್ತ ಒಂದು ವಾರ ಆತು, ಅಷ್ಟು ಬೇಗ ಆಗಲೇ ಕಂಪ್ಯೂಟ್ರ್ ತೊಗೊಂಬಂದು ಇಟ್ವಲ್ಲ ನಾವು ಅಂತಂದು ಹೇಳಿ. ಆದ್ರೆ ಆಕೆ ಕಲಿಯೋದು ನೋಡಾಕತ್ತಿದ್ನಂದ್ರೆ ನಾವು ತೊಗೊಂಬಂದು ಇಟ್ಟಿದ್ದು ಚಲೋ ಆತು ಅನ್ಸಾಕತ್ತೈತೆ ನನಗೆ. ಅವ್ರ ಪಪ್ಪನ ಹೇಳತ್ತಾರ ಮತ್ತು ನನಗೂ ಅನ್ಸಾಕತ್ತೈತೆ ರೀ. ಪ್ರತಿಯೊಂದು ರೀ ಅದ್ರೊಳಗೆ ಏನೈತಿ ಏನಿಲ್ಲ ಅಂತೇಳಿ ಎಲ್ಲ ತೆಗೆದು ಆಕೆ ನೋಡ ನೋಡಾಕತ್ತಾಳೆ ರೀ. ಒಟ್ಟು ಅಲ್ಲಿ ಕ್ಲಾಸಿಗೆ ಹೋಗಿ ಬಂದು ಇಲ್ಲೊಂದು ಸ್ವಲ್ಪ ಕಲ್ಸ್ಲಪ್ಪ ಅಂತ ಹೇಳಿದ್ರೆ ಇನ್ನೂ ಕಲಿತಾಳೆ ಆಕೆ. ಏನೋ ನನ್ನ ಮಗಳು ನಮ್ಮ ಕನಸನ್ನು ನನಸು ಮಾಡೋಂಗೆ ಕಾಣಾಕತ್ತೈತ್ರಿ ನಮಗಂತ್ರು. ಈಗ ಮಾಡ್ತಾ ಅನ್ನೋ ಭರವಸೆನೂ ಮೂಡೈತ್ರಿ ನಮಗೆ. ನಮ್ದೊಂದು ಕನಸು ಐತ್ರಿಪ್ಪ, ಮತ್ತು ಹಂಗೆ ನಮ್ಮ ಜೋಡಿನ ಆಕಿದು ಒಂದು ಕನಸು ಐತಿ, ಏನಾದರೂ ಅದ್ರೊಳಗೆ ಮಾಡಬೇಕು ಅನ್ನೋದು. ಎರಡೂ ಕನಸನ್ನು ನನಸು ಮಾಡ್ತಾಳೆ ನಮ್ಮ ಮಗಳು ಅನ್ನೋದೊಂದು ಭರವಸೆ ನಮಗೆ ರೀ. ಹಾಗಾಗಿ ನಾವು ಕಂಪ್ಯೂಟ್ರ್ ತೊಗೊಂಬಂದ್ವಿ, ನಮಗೆ ಭಾಳ ಖುಷಿ ಆಗತ್ತೈತ್ರಿ. ಮತ್ತು ಅವ್ರ ಪಪ್ಪಾಗನ ಹೇಳ್ಕೊಡಕತ್ತಾಳೆ, ನೋಡಿ ಪಪ್ಪ ನಾನು ಸ್ಕೂಲಿಗೆ ಹೋದ ನಿನಗೆ ಏನಾದರೂ ಬೇಕಂದರೆ ಈ ಥರ ಎಲ್ಲ ಮಾಡ್ಬೇಕು, ಈ ಥರ ಎಲ್ಲ ಹೋಗ್ಬೇಕಂತ ಹೇಳಿ ಹೇಳಕತ್ತಾಳೆ ಆಕೆ. ನನಗಂತ್ರ ಸಿಕ್ಕಾಪಟ್ಟೆ ಖುಷಿ ಆಗತ್ತೈತ್ರಿ ಆಕೆ ಅವ್ರ ಪಪ್ಪಾಗನ ಹೇಳ್ಕೊಡಂಗಾದ್ಲಲ್ಲ ನಮ್ಮ ಸಾನಿಯಾ ಅಂತಂದು ಹೇಳಿ.
ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣಂತ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. ಓಕೆ, ಟಕ್ಕೆ, ಬಾಯ್.